ಇನ್ನು ಸಾರಿಗೆ ಸಿಬ್ಬಂದಿಯ ಮುಷ್ಕರಕ್ಕೆ ವಿದ್ಯಾರ್ಥಿಗಳು ಹೈರಾಣಾಗಿದ್ದಾರೆ. ಬೆಳಗಾವಿ ಕೇಂದ್ರ ಬಸ್ ನಿಲ್ದಾಣದಲ್ಲಿ ವಿದ್ಯಾರ್ಥಿಗಳು ಪರದಾಡ್ತಾ ಇದ್ದಾರೆ. ಪಿಯುಸಿ ಮೊದಲ ವರ್ಷದ ಪರೀಕ್ಷೆ ಇತ್ತು ಇವತ್ತು. ಬಸ್ ಇಲ್ಲ, ಪರೀಕ್ಷೆ ಕೂಡ ಮಿಸ್ ಆಗಿದೆ. ಗ್ರಾಮೀಣ ಭಾಗದಿಂದ ಬೆಳಗ್ಗೆನೆ ಬಸ್ ನಿಲ್ದಾಣಕ್ಕೆ ಬಂದಿದ್ದಾರೆ ಪಾಪ ವಿದ್ಯಾರ್ಥಿಗಳು. ಬಸ್ ಬಂದಾಗಿರೋ ಹಿನ್ನೆಲೆ ಕಾಲೇಜ್ಗೆ ಹೋಗೋದಕ್ಕಾಗ್ತಿಲ್ಲ. ಅಷ್ಟೇ ಯಾಕೆ, ಊರಿಗೆ ವಾಪಸ್ ಹೋಗೋದಕ್ಕೂ ಆಗ್ತಿಲ್ಲ. ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಮಕ್ಕಳಿಗೆ ಬಹಳ ದೊಡ್ಡ ಸಮಸ್ಯೆ ಆಗಿರೋದು. ಎಕ್ಸಾಮ್ಗಳು ನಡೀತಾ ಇದೆ, ಬಸ್ ಇಲ್ಲ, ಪರೀಕ್ಷೆ ಕೂಡ ಮಿಸ್ ಅಂತ ಈ ವಿದ್ಯಾರ್ಥಿನಿಯರು ಪರದಾಡ್ತಿದ್ದಾರೆ. ಈಗ ವಾಪಸ್ ಮನೆಗೆ ಹೋಗೋದು ಹೇಗೆ ಅನ್ನೋದು ಕೂಡ ಅವರಿಗೆ ಈಗ ಚಿಂತೆ ಆಗಿದೆ. ಫಸ್ಟ್ PUC ಪರೀಕ್ಷೆಗಳು ಇವತ್ತಿದ್ವಂತೆ. ಆ ಪರೀಕ್ಷೆ ಅಟೆಂಡ್ ಮಾಡೋದಕ್ಕೆ ಆಗ್ತಿಲ್ಲ, ಬಸ್ ಇಲ್ಲದೆ ಇದ್ದದಕ್ಕೆ ಪರೀಕ್ಷೆ ಕೂಡ ಮಿಸ್ ಆಗಿದೆ ಅಂತ ಈ ವಿದ್ಯಾರ್ಥಿನಿಯರು ಪರದಾಡ್ತಾ ಇದ್ದಾರೆ. ಈ ರೀತಿ ಹಲವರಿಗೆ ಹಲವು ರೀತಿಯ ಸಮಸ್ಯೆಗಳಾಗ್ತಾ ಇದೆ. ಮುಷ್ಕರ, ಸಾರಿಗೆ ಸಿಬ್ಬಂದಿಗಳು ತಮಗಾದಂತಹ ಸಮಸ್ಯೆಯನ್ನು ಸರ್ಕಾರದ ಎದುರಿಗಿಟ್ಟರು, ಸರ್ಕಾರ ಸ್ಪಂದಿಸಲಿಲ್ಲ ಅಂತ ಮುಷ್ಕರ ಮುಂದುವರಿಸಿದ್ದಾರೆ. ಅದರ ಪರಿಣಾಮವನ್ನ ಜನ ಎದುರಿಸ್ತಾ ಇದ್ದಾರೆ. ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಬಹಳ ದೊಡ್ಡ ಸಮಸ್ಯೆಗಳಾಗ್ತಾ ಇದೆ. ಸರ್ಕಾರಿ ಬಸ್ಗಳನ್ನೇ ನೆಚ್ಕೊಂಡು ಶಾಲಾ ಕಾಲೇಜಿಗೆ ಹೋಗಬೇಕಾದಂಥವರು ನಿಂತಲ್ಲೇ ನಿಂತಿದ್ದಾರೆ. ಬಸ್ಗಳ ಸಂಚಾರವೇ ಇಲ್ಲದೆ ಪರದಾಡ್ತಾ ಇದ್ದಾರೆ. ಈಗ ಪರೀಕ್ಷೆ ಮಿಸ್ ಆಗೋಯ್ತು ಅನ್ನುವಂಥ ನೋವು ಈ ಮಕ್ಕಳನ್ನ ಕಾಡ್ತಾ ಇದೆ.
ನೀವಾಗಲೇ ಹೇಳ್ತಾ ಇದ್ರಿ, ಬೆಂಗಳೂರಿನಲ್ಲಾದರೂ ಒಂದು ಆಲ್ಟರ್ನೇಟಿವ್ ಅನ್ನೋದಿದೆ, ಮೆಟ್ರೋ ಇದೆ ಅಥವಾ ಆಟೋದಲ್ಲಿ ಹೋಗೋದಾ ಓಲಾದಲ್ಲಿ ಹೋಗೋದಾ ಅಂತ.
ಕರೆಕ್ಟ್,
ಆದರೆ ಗ್ರಾಮೀಣ ಭಾಗದಲ್ಲಿ ಭಾಳ ಸಮಸ್ಯೆ, ಯಾಕಂದರೆ ಇರುವಂಥದ್ದೇ ಒಂದೋ ಎರಡೋ ಬಸ್ಸು ಆ ಟೈಮಿಗೆ.
ನಿಜ.
ಆ ಬಸ್ಸು ಇಲ್ಲ ಅಂತಂದರೆ ಹೇಗೆ? ಜೊತೆಗೆ ಅಲ್ಲಿ ನಾವು ನೋಡ್ತಾ ಇದ್ದೀವಿ ವಿದ್ಯಾರ್ಥಿಗಳ ಪರೀಕ್ಷೆ ಎಲ್ಲ ಇದ್ದಂಥ ಸಂದರ್ಭದಲ್ಲಿ ಇನ್ನೂ ಕೂಡ ಸಮಸ್ಯೆ, ಒಂದಷ್ಟು ಪ್ರಿಪ್ರೇಷನ್ಗಳನ್ನು ಮಾಡ್ಕೊಂಡಿರ್ತಾರೆ ಪರೀಕ್ಷೆಗೆ. ಈಗ ಏನು ಮಾಡೋದು ಅಂತ ಈಗ ಬಸ್ ಸ್ಟ್ಯಾಂಡಲ್ಲಿ ಬಂದು ವೆಯ್ಟ್ ಮಾಡ್ತಿದ್ದಾರೆ. ನಮ್ಮ ಬೆಳಗಾವಿಯ ಪ್ರತಿನಿಧಿ ಸಹದೇವ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಸಾರಿಗೆ ನೌಕರರ ಮುಷ್ಕರ ಹಿನ್ನೆಲೆಯಲ್ಲಿ ಬೆಳಗಾವಿಯಲ್ಲಿ ವಿದ್ಯಾರ್ಥಿಗಳು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಸದ್ಯ ಈಗ ತಮ್ಮ ಊರುಗಳಿಂದ ಬೆಳಗಾವಿಯ ಕೇಂದ್ರ ಬಸ್ ನಿಲ್ದಾಣಕ್ಕೆ ಬಂದು ಎಲ್ಲ ವಿದ್ಯಾರ್ಥಿಗಳು ನಿಂತ್ಕೊಂಡಿರುವಂತದ್ದು. ಇಲ್ಲಿಂದ ತಮ್ಮ ಕಾಲೇಜ್ಗಳಿಗೆ ಹೋಗಬೇಕಾಗಿತ್ತು, ಆ ಕಾಲೇಜಿಗೆ ಹೋಗುವಂತ ಬಸ್ಗಳು ಕಂಪ್ಲೀಟ್ ಆಗಿ ಬಂದ್ ಆಗಿರುವಂತದ್ದು. ಇದೇ ಒಂದು ಕಾರಣಕ್ಕಾಗಿ ಸದ್ಯ ಈಗ ಊರ್ ಕಡೆ ಹೋಗ್ಬೇಕಂತಂದ್ರೆ ಅಲ್ಲೂ ಕೂಡ ಬಸ್ಗಳು ಹೋಗ್ತಾ ಇಲ್ಲ, ಇನ್ನೊಂದು ಕಡೆ ಕಾಲೇಜಿಗೂ ಹೋಗ್ತಾ ಇಲ್ಲ. ಹೀಗಾಗಿ ಮಧ್ಯದಲ್ಲೇ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಸಿಲುಕಾಕೊಂಡು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಇವತ್ತು ಅವರ ಪರೀಕ್ಷೆಗಳು ಕೂಡ ಇದಾವೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ನಮ್ಮ ಜೊತೆಗೆ ಸ್ಥಳೀಯ ವಿದ್ಯಾರ್ಥಿಗಳಿದ್ದಾರೆ, ಅವ್ರನ್ನ ಮಾತಾಡ್ಸ್ತೇನೆ. ಅಮ್ಮ, ಯಾವ ಕಾಲೇಜ್ ನಿಮ್ದ, ಎಲ್ಲಿಂದ ಬಂದಿರಿ, ಎಲ್ಲಿಗೆ ಹೊಂಟ್ರಿ ಈಗ?
ನಾವು ಎಕ್ಸ್ಪರ್ಟ್ ಕಾಲೇಜ್ದವ್ರಿ, ನಾವು ಹಿರೇಬಾಗೇವಾಡಿಯಿಂದ ಬಂದೇವ್ರಿ. ನಮಗೆ ಇಲ್ಲಿ ಬರಾಂತ್ಲೆ ಗೊತ್ತಾಗಿದ್ರಿ ಸ್ಟ್ರೈಕ್ ಎಲ್ಲ ಬಸ್ ಅದಾವು, ಎಲ್ಲ ಬಸ್ಗಳು ಬಂದ್ ಆಗಿದಾವು. ನಾವು ಮೊದ್ಲ ಹೇಳಿದ್ರೆ ನಾವು ಮನ್ಯಾಗ ಸ್ಟಡಿ ಮಾಡ್ಕೋತಿದ್ದು. ನಾವು ಮೊದ್ಲೂ ಮೆಸ್ ಯಾರು ಕಾಲೇಜ್ ಸೂಟಿ ಇಲ್ಲ, ನೀವೆಲ್ಲ ಕಾಲೇಜ್ ಬರಬೇಕು. ಆಮೇಲೆ ಈ ಸ್ಟ್ರೈಕ್ ಬಸ್ ಅದಾವ ಅಂತ ನಮಗೆ ಯಾರು ಹೇಳೇನು ಇಲ್ರಿ ಸರ. ಆಮೇಲೆ ಇಲ್ಲೆಲ್ಲ ಬಂದು ನಾವು ಇಲ್ಲಿ CBTಗೆ ಬಂದ ಮೇಲೆ ಗೊತ್ತಾಗಿದೆ. ಈಗ ನಮಗೆ ಕಾಲೇಜ್ಗೆ ಹೋಗಕ್ಕೂ ಬಸ್ ಇಲ್ಲ. ಆಮೇಲೆ ನಮ್ಗೆ ಹೊಳ್ಳಿ ಊರಿಗೆ ಹೋಗ್ಬೇಕಂದ್ರೂ ಬಸ್ ಇಲ್ಲೇ ಇಲ್ಲೇ ನಿಂತೈತ್ರಿ. ನಮಗೆ ಹೆಂಗೆ ಏನು ದಿಕ್ಕ ತಿಳಿವಲ್ತು.
ಈಗ ಎಷ್ಟೊತ್ತಾತಮ್ಮ ನೀವು ಬಂದ್ ನಿಂತು?
ನಾವು
ಒನ್ ಅವರ್ ಆತ್ರಿ.
ಎಲ್ಲಿಂದ ಬಂದಿರಿ ನೀವು?
ಹಿರೇಬಾಗೇವಾಡಿಯಿಂದ.
ಎಲ್ಲಿ ಈಗ ಬಸ್ ಬಿಡ್ತಾರಂತ ಅಥವಾ ಏನು?
ಇಲ್ಲ ಅಂತ ಅನ್ನತ್ತಾರಿ.
ಈಗ ನಿಮಗೆ ಮನೆಗೆ ಹೋಗಕ್ಕಾಗ್ತಿಲ್ಲ?
ಮನಿಗೂ ಇಲ್ರಿ, ಮನಿಗೂ ಇಲ್ರಿ, ಕಾಲೇಜು ಇಲ್ರಿ.
ಹ್ಮ್
ಇಲ್ಲೇ ಬಸ್.
ಎಕ್ಸಾಮ್ ಐತ್ರಿ, ಮತ್ತು ಈ ಕಡೆ ಕಾಲೇಜ್ಗನ ಹೋಗಕ್ಕಾಗತ್ರಿ, ಈ ಕಡೆ ಊರ್ಗನ ಹೋಗಕ್ಕಾಗತ್ರಿ. ಒಂದು ತಾಸು ಜರ್ನಿ ಈ ಕಡೆ ಮಾಡಿ ನಾವು ಇಲ್ಲಿ ಬಂದೇವು.
ಹ್ಮ್ ಸೊ ಈಗ ಅಟ್ಲೀಸ್ಟ್ ಕಾಲೇಜಿಗೆ ರಜೆ ಆದ್ರೂ ಹಾಕಿದ್ರೆ ಚಲೋ ಆಗ್ತಿತ್ತು.
ಮೆಸೇಜನ್ನ ಹಾಕಿಲ್ರಿ ಅವ್ರಿಗೆ ಗ್ರೂಪ್ ಒಳಗೆ ನಮಗೆ ರೀ.
ಏನ್ ಹೇಳ್ತೀರಮ್ಮ ಈಗ ಈ ರೀತಿ ಪ್ರಾಬ್ಲಮ್?
ಈಗ ನಾವು ಬೆಳಗ್ಗೆ 5 ಗಂಟೆಗೆ ಎದ್ದು ಕಾಲೇಜ್ ಬರಬೇಕು. ಆದರೆ ಈಗ ಊರಿಗೆ ಹೋಗೋಕ್ಕೂ ಬಸ್ಸಿಲ್ಲ, ನಮ್ಮ ಕಾಲೇಜ್ಗೆ ಹೋಗೋಕ್ಕೂ ಬಸ್ಸಿಲ್ಲ ಅಂತಂದ್ರೆ ಈಗ ಸದ್ಯದಲ್ಲೇ ಯೂನಿಟ್ ಟೆಸ್ಟ್ ಸ್ಟಾರ್ಟ್ ಆಗತ್ತೈತ್ರಿ. ಸೊ ನಾವು ಏನು ಮಾಡ್ಬೇಕಂತನೇ ತಿಳಿತಲ್ಲ. ಈಗ CBT ಒಳಗೆ ನಿಂತು ಮನ್ಯಾಗಿದ್ರೆ ಮನ್ಯಾಗ ಸ್ಟಡಿ ಮಾಡಿ ಯೂನಿಟ್ ಟೆಸ್ಟ್ ಇನ್ನು 2 ದಿನದಲ್ಲಿ ಯೂನಿಟ್ ಟೆಸ್ಟ್ ಐತೆ ನಿಮ್ಗೆ. ಇವತ್ತು ಕೂಡ ಟೆಸ್ಟ್ ಐತಿ, ಖರೆ ಏನು ಮಾಡೋದು ಗೊತ್ತಿಲ್ಲ. ಅದರಿಂದನೇ ಇಂಟರ್ನಲ್ ಮಾರ್ಕ್ಸ್ ಕೊಡ್ತಾನೆ ಅಂತ ಹೇಳಿದಾರು. ಅಟೆಂಡ್ ಆಗಬೇಕು, ಇಲ್ದ್ರ ಅಟೆಂಡೆನ್ಸ್ ಇರ್ಬೇಕಂತ ಹೇಳಿದಾರು. ಖರೆ ಏನು ಮಾಡ್ಬೇಕಂತನೇ ತಿಳಿತಾ ಇಲ್ರಿ ನಮ್ಗೆ ಇವಾಗ.
ಕ್ಯಾಮ್ರಾಮನ್ ಪ್ರವೀಣ್ ಜೊತೆ ಸಹದೇವ್ ಮನೆ, TV9 Belagavi.